ಮರಣದಲ್ಲಿ ನೋಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಶರಣದ ಜೀವನವನ್ನ ಮರಣದಲ್ಲಿ ನೋಡು ಅಂತೇಳಿ. ಯಾಕಂದ್ರೆ ಜಗತ್ತಿನಲ್ಲಿ ನಾವು ಎರಡು ರೀತಿಯ ವ್ಯಕ್ತಿಗಳನ್ನ ನಾವು ನೋಡ್ತೇವೆ. ಒಂದೇನಪ್ಪ ಅಂದ್ರೆ, ಯಾರಾದ್ರೂ ಸ್ವರ್ಗಸ್ಥರಾದ ಸಂದರ್ಭದಲ್ಲಿ ಜನ ಮಾತಾಡ್ಕೊಳ್ಳೋದು ಎರಡು ರೀತಿ. ಒಂದು, ಅಯ್ಯೋ ಇನ್ನೊಂದು ನಾಲ್ಕು ದಿನ ಇರ್ಬೇಕಾಗಿತ್ತಪ್ಪ ಅಂತೇಳಿ ಅಲ್ವಾ? ಇನ್ನೊಂದು ಇನ್ನೊಂದು ರೀತಿ ಮಾತಾಡ್ಕೊಳ್ತಾರೆ, ಒಳ್ಳೇದಾಯ್ತು ಅಂತೇಳಿ. ಆದ್ರೆ ಇರಬೇಕಾಗಿತ್ತು ಅನ್ನೋದಿದೆಯಲ್ಲ, ಅದನ್ನ ಗಳಿಸ್ಬೇಕಾದ್ರೆ ಆತ ಹೇಗಿರಬೇಕು ಅನ್ನೋದನ್ನ ಮುಖ್ಯ ಆಗುತ್ತೆ. ಯಾಕಂದ್ರೆ ಯಾರು ಜೀವನದಲ್ಲಿ ಸತ್ಕ್ರಿಯೆಗಳನ್ನ ಮಾಡಿಕೊಂಡು ಸತ್ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾರಲ್ಲ, ಅವರಿಗೆ ಜೀವನದ ಅನುಭವ ಹೇಗಾಗಿರುತ್ತೆ ಅಂತ ಹೇಳಿದ್ರೆ, ನಾವೆಲ್ಲ ಅನ್ಕೊಳ್ತೀವಿ. ಜಗತ್ತಿನಲ್ಲಿ ನೀವು ನೋಡ್ತೀರಿ ಒಬ್ಬ ವ್ಯಕ್ತಿಯನ್ನ, ಆತ ತುಂಬಾ ಒಳ್ಳೆಯವನಾಗಿರ್ತಾನೆ, ಈ ಈ ಜನ್ಮದಲ್ಲಿ ಆತ ಯಾರಿಗೂ ತೊಂದರೆಯನ್ನು ಕೊಡೋದಿಲ್ಲ, ಆದ್ರೆ ಅವನಿಗೆ ಮೈ ತುಂಬಾ ಕಾಯಿಲೆ ಇರುತ್ತೆ ಅಲ್ವಾ? ಭಗವಂತ ಒಬ್ಬ ವ್ಯಕ್ತಿಗೆ ಎರಡು ಗುಣಗಳನ್ನು ಕೊಟ್ಟಿರ್ತಾನೆ, ಒಂದು ಯೋಗ ಮತ್ತಿನ್ನೊಂದು ಯೋಗ್ಯತೆ. ಯೋಗ ಇದ್ರೆ ಮಾತ್ರ ನೀವು ಭಗವಂತನ ಸನ್ನಿಧಿಗೆ ಹೋಗ್ಲಿಕ್ಕೆ ಸಾಧ್ಯ. ಯೋಗ ಇರಬೇಕು, ಯೋಗ್ಯತೆ ಅಲ್ಲ. ನಾನು ಶ್ರೀಮಂತ ಇದ್ದೀನಿ, ನನಗೆ ಅಧಿಕಾರ ಇದೆ, ನನಗೇನು ಆ ಅಹಂ ಇದಿದೆ, ಬಲ ಇದೆ ಅಂತೇಳಿ ಏನಂತೀವಲ್ಲ, ಅವು ಯಾವುದು ಅವನ ಮುಂದೆ ಹೋಗೋದಿಲ್ಲ. ನೀವು ನೋಡಿ, ಯಾರಾದ್ರೂ ಒಬ್ಬ ಸತ್ಕ್ರಿಯೆಗಳನ್ನ ಮಾಡಬೇಕು ಅಂತ ಹೇಳಿದ್ರೆ, ಯಾರಾದ್ರೂ ಸಂಪಾದನೆ ಮಾಡಿರುವಂಥದ್ದು ಒಳ್ಳೆ ಕೆಲಸಕ್ಕೆ ವ್ಯಯ ಆಗ್ಬೇಕು ಅಂತ ಹೇಳಿದ್ರೆ ಏನಿರ್ಬೇಕು? ಯೋಗ ಇರಬೇಕು ಅಲ್ವಾ? ಜಗತ್ತಲ್ಲಿ ನೀವು ನೋಡ್ತೀರಿ, ಒಬ್ಬೊಬ್ರು ಐವತ್ತು ಕೋಟಿ ನೂರು ಕೋಟಿ ಮನೆಯಲ್ಲಿ ವಾಸ ಮಾಡ್ತಾರೆ. ಪಕ್ಕದಲ್ಲಿ ಒಂದು ಸಣ್ಣ ದೇವಸ್ಥಾನ ಆಗಿರುತ್ತೆ, ಅದಕ್ಕೊಂದು ಇಟ್ಟಿಗೆ ಕೊಡ್ಸಕ್ಕಾಗಲ್ಲ ಅವ್ರ ಕೈಲಿ. ಕೊಡ್ಸಕ್ಕೇನು ಇದೆ ಅವ್ರಿಗೆ? ಕಡಿಮೆ ಇದೆಯಾ? ಆ ಯೋಗ್ಯತೆ ಇದೆ ತಾನೆ, ಹಣ ಎಲ್ಲ ಇದೆ. ಆದ್ರೆ ಭಗವಂತನ ಸನ್ನಿಧಿಗೆ, ಭಗವಂತನ ಸೇವೆಗೆ ಏನಾದ್ರು ಕೊಡ್ಸುವಂತ ಯೋಗ ಇಲ್ಲ ಅಲ್ವಾ? ಇನ್ನೊಬ್ಬ ಇಡೀ ಊರಿಗೆ ಹೋಳಿಗೆ ಊಟ ಹಾಕ್ತಾನೆ ಮೊಮ್ಮಗಳು ಹುಟ್ಟಬ್ಬ, ಆದ್ರೆ ಒಂದೇ ಒಂದು ಒಬ್ಬಟ್ಟು ತಗೊಂಡೋಗಿ ಕೊಡಿ, ಹೋಳಿಗೆ ತಗೊಂಡೋಗಿ ಪ್ಲೇಟಲ್ಲಿ ಬೇಡ ಬೇಡ ನನಗೆ ಶುಗರ್ ಅಂತಾನೆ. ಅಂದ್ರೇನು, ಇಡೀ ಊರಿಗೆ ಹೋಳಿಗೆ ಊಟ ಹಾಕ್ಸೋಂಥ ಯೋಗ್ಯತೆ ಇದೆ, ಆದ್ರೆ ಒಂದು ಹೋಳಿಗೆ ತಿನ್ನೋ ಅಂತ ಯೋಗ ಇಲ್ಲ. ಹಾಗೆ ಭಗವಂತನ ಸನ್ನಿಧಿಗೆ, ಭಗವಂತನ ಒಳ್ಳೆ ಕಾರ್ಯಕ್ಕೆ, ದೈವಿ ಕಾರ್ಯಕ್ಕೆ ಆತನ ಸಂಪಾದನೆಯಲ್ಲಿ ಏನಾದ್ರೂ ಒಂದಷ್ಟು ಸೇರ್ಬೇಕು ಅಂತ ಇದ್ರೆ ಅವನಿಗೇನೇ ಇರ್ಬೇಕು? ಯೋಗ ಇರ್ಬೇಕು ಅಲ್ವಾ? ಹಾಗಾಗಿ ನರಸಿಂಹಯ್ಯನವ್ರನ್ನ ಅವರ ಕಿರಿಪುತ್ರ ಶಿವರಾಜು ತುಂಬಾ ವರ್ಷದಿಂದ ನಮ್ಗೆ ಪರಿಚಯ ಇದ್ರು. ಆ ನರಸಿಂಹಯ್ಯನವ್ರನ್ನ ನೋಡಿದ ಒಂದು ಎರಡು ಮೂರು ವರ್ಷ, ಎರಡು ವರ್ಷ ಆಯ್ತು ಅನ್ಸುತ್ತೆ. ಅಂದ್ರೆ ನೇರವಾಗಿ ನೋಡಿ ಮಠಕ್ಕೊಮ್ಮೆ ಬಂದಿದ್ರು, ಅದೇ ನೋಡಿ ಮತ್ತೆ ಅವರ ಮೊಮ್ಮಗಳ ಮದುವೆನಲ್ಲಿ ಸಿಕ್ಕಿದ್ರು, ಮೊನ್ನೆ ಆಸ್ಪತ್ರೆಯಲ್ಲಿ ಒಂದಿನ ಮನೆಯಲ್ಲಿ ನಾಲ್ಕು ಟೈಮ್ ಅವ್ರನ್ನ ನೋಡಿದ್ವಿ.
ಶ್ರೀ ನರಸಿಂಹರ ರೂಪ ಕಾರುಣ್ಯ ನಿಧಿಗೆ.
ಶಿವನು ಪರಮನೋ ಐಕ್ಯವೆಂಬುವ ಪರಿ ಭಾವ ತಿಳಿದಣ್ಣ ಭವನ ಮೋ ಇರುತ್ತದೊಳು ನಿಮ್ಮೊಳಗೆ ಬೆರೆಸಿ ಉರಿತ ದೂರನೆ ನಿಮ್ಮ ನಂಬಿಕೆ ಪರಿಪರಿಯ ಗೋಪೆಂಗ.
ಶತಮಾನಂ ಭವತಿ ಶತಮಾನೇಂದ್ರಿಯಾಯ ಶತಮಾಯೋ ದೀರ್ಘಮಾಯುಃ ಆರೋಗ್ಯಾಭಿವೃದ್ಧಿರಸ್ತು ಕುಟುಂಬಾಭಿವೃದ್ಧಿರಸ್ತು ಐಶ್ವರ್ಯಾಭಿವೃದ್ಧಿರಸ್ತು ಇಷ್ಟಾರ್ಥ ಫಲಸಿದ್ಧಿರಸ್ತು. ಶತಮಾನಂ ಭವತಿ ಶತಮಾನೇಂದ್ರಿಯಾಯುಷ್ಯೇಂದ್ರಿಯೇ ಪ್ರತಿಷ್ಠತೆ. ಆಯುಷ್ಮಾನ್ ಭವ, ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲೀ ಭವ.
ಬೇಡ, ಆಮೇಲೆ.